ಹಾಯ್ ಎಲ್ಲರಿಗೂ. ಇವತ್ತು ನಾವು ಕಾರಿದು ಕಂಪನಿಗೆ ಬಂದಿದ್ವಿ. ಹಾಗೆ ಸೈನಿದೆಲ್ಲ ಪ್ರೊಸೀಜರ್ ಆಗ್ತಾ ಇದೆ. ಹಾಗೆ ಇದೇ ನೋಡಿ ಕಾರ್ ನಾವು ಪರ್ಚೇಸ್ ಮಾಡಿದ್ದು. ಅಣ್ಣ ಮತ್ತು ಅಪ್ಪ ಅಲ್ಲಿಗೆ ಬಂದಿದ್ದರು.
ಸ್ವಾಮಿ ಮಂತ್ರದೇವತೆ ದೇವಿ.
ಹಾಗೆ ನಾವು ದೇವಸ್ಥಾನಕ್ಕೆ ಹೋಗುವ ಅಂತ ಹೊರಟ್ವಿ. ನಾವು ಶರವು ಟೆಂಪಲ್ಗೆ ಬಂದಿದ್ದೇವೆ ಗಾಡಿಗೆ ಪೂಜೆ ಮಾಡಿಸುವ ಅಂತ.
ಓಂ ಶ್ರೀ ಮಹಾಕಾಯ ಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವಕಾರ್ಯೇಷು ಶಾಂತಿ ಪ್ರಸನ್ನತಂ ಗಜಾನಂ ದೇವಂ ದಪ್ತಕಾಂಚನ ಸನ್ನಿಭಂ ಚತುರ್ಭ ಮಹಾಕಾಯಂ ಶ್ರೀಯಕೋಟಿ ಸಮಗ್ರಂ ಭವಾಯ ಅಕ್ಷರಾಜೇತ ನಮಃ. ಗಜಾನನಂ ಭೂತಗಣಾಶ್ರಿತವರಿ ಸ್ತಂಭೋ ವರತಾರಭದ್ರಿತಮಾಶಂ ಲೋಕನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಂ ಗಜಂ ಹರಶಂಭೋ ಮಹಾದೇವ ವಿಶ್ವೇಶ್ವರ ವರವಲ್ಲಭ ಶಿವಶಂಕರ ಸ್ವರೂಪಾತ್ಮ ನೀಲಕಂಠಾಯ ನಮೋಸ್ತು ಲಕ್ಷ್ಮೀ ಮಹಾಗಣಪತಿ ಮಾ ಸುಪ್ರೀತವಸ್ಸ ಮನಸ್ಸಂಕಲ್ಪ ಸಿದ್ಧಿರಸ್ತು ಮಹಾಗಣಪತಿ ಪ್ರಸಾದ ಸಿದ್ಧಿರಸ್ತು. ಸ್ಟಾರ್ಟ್ ಮಾಡ್ತೀನಿ.
ಇತ್ತ ಸರಿ. ನಾನೇ ಬರ.
ಹಾಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸಿಗುವ ಇನ್ನೊಂದು ಹೊಸ ವಿಡಿಯೋದೊಂದಿಗೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಬಾಯ್ ಬಾಯ್.